ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಆಗಸ್ಟ್ ತಿಂಗಳು ಸಾಮಾನ್ಯವಾಗಿ ಉತ್ತಮ ಫಲದ ಒಂದು ನಿರೀಕ್ಷೆ ಇರುತ್ತೆ. ಅಲ್ಲಿ ಗ್ರಹಾಧಿಪ ಅಥವಾ ಗ್ರಹರಾಜನಾದಂಥ ಸೂರ್ಯನ ಅನುಗ್ರಹ ನಿಮಗೆ ಆಗಸ್ಟ್ ತಿಂಗಳ ಹದಿನಾರವರೆಗೆ ನಿರಂತರವಾಗಿ ಇರಲಿದೆ. ಅದೇ ರೀತಿ ಶುಕ್ರ, ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನು ಸಹ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ನಿಮ್ಮ ರಕ್ಷಣೆಗಿರ್ತಾನೆ. ಅಲ್ಲದೆ ಈ ರಾಹು ಕೇತುಗಳ ವಿಚಾರ ಗಮನದಲ್ಲಿ ರಾಹು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ಇರುವಂಥದ್ದು. ಹಾಗಾಗಿ ಮೂರು ಗ್ರಹಗಳ ಒಂದು ನಿಮಗೆ ಬೆಂಬಲ ಆರಂಭದಲ್ಲಿ ಇದಿರುತ್ತೆ. ಅಲ್ಲದೆ ಈ ಚಂದ್ರನ ಅನುಗ್ರಹ ಸಹ ತಿಂಗಳಲ್ಲಿ ಹದಿನೈದು ದಿನಗಳವರೆಗೂ ಚಂದ್ರನ ವಿಶೇಷವಾದ ಬೆಂಬಲ ನಿಮಗೆ ಬರ್ತಾಯಿದೆ. ಹಾಗಾಗಿ ಈ ತಿಂಗಳಲ್ಲಿ ಸಾಮಾನ್ಯವಾಗಿ ನಿಮ್ಮ ದೈನಂದಿನ ಆಗುಹೋಗುಗಳು, ದಿನನಿತ್ಯದ ಜೀವನ, ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಇದರಲ್ಲಿ ಯಾವುದೇ ರೀತಿಯ ತುಂಬ ಏರುಪೇರು ಅಡೆತಡೆಗಳನ್ನು ಬರುವುದಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೆಲವೊಮ್ಮೆ ಇತರ ಗ್ರಹಗಳ ಒಂದು ಪರಿಣಾಮದಿಂದ ಬರ್ಬೋದಾಗಿದೆ. ಅಲ್ಲಿ ಬುಧನ ವಕ್ರಗತಿ, ಶನಿಯ ವಕ್ರಗತಿ, ಮಂಗಳನ ಒಂದು ವೈರುಧ್ಯ ಇವೆಲ್ಲವೂ ನಿಮಗೆ ಕೆಲವೊಮ್ಮೆ ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ಗಮನ ಅಂದರೆ ಆರೋಗ್ಯದಲ್ಲಿ ವಿಶೇಷವಾಗಿ ಸೂರ್ಯನ ಅನುಗ್ರಹ ಭಾಳ ಉತ್ತಮ ಇರೋದ್ರಿಂದ ಆರೋಗ್ಯ ಸುಧಾರಣೆ, ಈ ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು, ಆ ಸೂರ್ಯನ ಅನುಗ್ರಹದಿಂದ ನಿಮ್ಮ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುವಂಥದ್ದು. ಹಾಗಾಗಿ ರವಿಯು ಯಾವಾಗ ಕಟಕದಲ್ಲಿರುವವರೆಗೆ ನಿಮಗೆ ತೃತೀಯ ಸ್ಥಾನದಲ್ಲಿ ಆತ ನಿಮಗೆ ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡ್ತಾನೆ. ಅದೇ ರೀತಿ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇವೆಲ್ಲವೂ ಈಗ ನೀವು ಪ್ರಯತ್ನ ಮಾಡಿದ್ರೆ ಈ ತಿಂಗಳ ಆಗಸ್ಟ್ ಹದಿನಾರರ ಒಳಗಿಂದ ಪ್ರಯತ್ನ ಮಾಡಿದರೆ ಅವೆಲ್ಲವೂ ಈಗ ಬೇಗವಾಗಿ ಆಗುವಂಥದ್ದು. ದಾಖಲೆ ಪತ್ರಗಳು ಸಿಕ್ಕಿಲ್ಲ, ದಾಖಲೆ ಪತ್ರಗಳು ಸಿಗಬೇಕು, ರೆಕಾರ್ಡ್ಗಳು ಸಿಗಬೇಕು, ಅಥವಾ ಯಾವುದಾದ್ರೂ ಒಂದು ಪರ್ಮಿಷನ್ಗಳು ಆಗಬೇಕು, ಲೈಸೆನ್ಸ್ ಆಗಬೇಕು ಇತ್ಯಾದಿ ವಿಚಾರಗಳಿದ್ದರೆ ನೀವು ಹದಿನಾರರ ಒಳಗೆ ಪ್ರಯತ್ನ ಪಡಿಸಿದ್ರೆ ವಿಶೇಷವಾಗಿ ನಿಮಗೆ ಅವುಗಳೆಲ್ಲ ಕೆಲಸ ಕಾರ್ಯಗಳು ಬೇಗ ಬೇಗ ಆಗುತ್ತೆ. ಜೊತೆಗೆ ಕೋರ್ಟ್ ಕಚೇರಿಯಲ್ಲಿ ಇರುವಂಥ ಕೆಲಸ ಕಾರ್ಯಗಳ ಬಗ್ಗೆಯೂ ಈ ತಿಂಗಳ ಹದಿನಾರರೊಳಗೆ ನೀವು ಪ್ರಯತ್ನ ಮಾಡಿದರೆ ವಿಶೇಷವಾಗಿ ರವಿಯ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ, ಈ ತಿಂಗಳ ಹದಿನಾರವರೆಗೆ ಇರುವ ಕಾರಣ ಅದರ ಬಗ್ಗೆ ಸ್ವಲ್ಪ ನೀವು ಬೇಗ ಬೇಗನೆ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಇನ್ನು ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಸೈಟ್ ವಿಚಾರ ಇತ್ಯಾದಿ ಬಗ್ಗೆ ಸಹ ಈ ಹದಿನಾರವರೆಗೆ ಇರುವಂಥ ರವಿಯ ಅನುಗ್ರಹದ ಕಾಲದಲ್ಲಿ ವಿಶೇಷವಾಗಿ ನೀವು ಪ್ರಯತ್ನ ಪಟ್ಟರೆ ಅಲ್ಲೂ ಬೇಗ ಬೇಗನೆ ಆಗುವಂಥದ್ದಿರುತ್ತೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಹೊಸ ಅವಕಾಶಗಳು ಸಿಗ್ಬೋದು. ಯಾರು ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅವರಿಗೆ ಸಕ್ಸಸ್ ಆಗಿದೆ ಅಂದುಕೊಂಡಂತಲ್ಲಿ ಸೀಟು ಸಿಕ್ಕಿಲ್ಲ, ಕೆಲವೊಂದು ರೌಂಡ್ಗಳು ಸಿಕ್ಕಿದೆ, ಆಮೇಲೆ ನಿಮಗೆ ಅಂತಿಮವಾಗಿ ನಿಮಗೆ ಸೀಟುಗಳು ಸಿಗುವಂಥ ಅವಕಾಶ ಇರುತ್ತೆ. ಇನ್ಯಾರಾದರೂ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ ಉದ್ಯೋಗದ ಅವಕಾಶ ಒದಗಿ ಬರ್ಬೋದು. ಅದೇ ರೀತಿ ಯಾವುದಾದ್ರು ಸರ್ಕಾರಿಯ ಕೆಲಸ ಕಾರ್ಯಗಳು ಆಗಬೇಕನ್ನೋರಿಗೆ ಸಹ ಈ ಕೆಲ ಸರ್ಕಾರದ ಒಂದು ಉದ್ಯೋಗನೋ ಅದರ ಅದರ ಅವಕಾಶವನ್ನೆಲ್ಲ ಸಿಗುವಂಥದ್ದು ಈ ತಿಂಗಳ ಆದಿ ಭಾಗದಲ್ಲಿ ಅಂದರೆ ಹದಿನಾರರವರೆಗೆ ಬಹಳಷ್ಟು ಅವಕಾಶಗಳು ಬರಲಿದೆ. ಹಾಗಾಗಿ ಹೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಯುವಕರು, ಸಾಧಕರು, ಉದ್ಯಮಿಗಳು, ವ್ಯಾಪಾರಿಗಳಿಗೆ ಆರಂಭದಲ್ಲಿ ಹೆಚ್ಚಿನ ಒಂದು ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಅಲ್ಲದೆ ಶುಕ್ರನ ಅನುಗ್ರಹ ಭಾಳ ಉತ್ತಮ ಇರುವ ಕಾರಣ ಹಣಕಾಸಿಗೆ ಈ ತಿಂಗಳಲ್ಲಿ ಯಾವುದೇ ಕೊರತೆ ಆಗುವುದಿಲ್ಲ. ಅಲ್ಲಿ ಶುಕ್ರ ನಿಮಗೆ ಚತುರ್ಥ ಹಾಗೂ ಪಂಚಮ ಸ್ಥಾನದಲ್ಲಿ ವಿಶೇಷವಾಗಿ ಆತನ ಲಾಭ ಮಾಡುವಂಥದ್ದು ಅನೇಕ ರೀತಿಯ ನಿಮಗೆ ಕೊಡುಗೆಗಳು, ಲಾಭಗಳಾಗಿವೆ. ಇನ್ನು ವಿರುದ್ಧ ಲಿಂಗದವರಿಂದ ಈ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಬಹಳಷ್ಟು ಲಾಭಗಳಾಗಿವೆ. ಅಂದರೆ ವಿರುದ್ಧ ಲಿಂಗ ಅಂದರೆ ಸ್ತ್ರೀಯರಿಗೆ ಪುರುಷರ ಮೂಲಕ, ಪುರುಷರಿಗೆ ಸ್ತ್ರೀಯರ ಮೂಲಕ ಒಂದು ಅನಿರೀಕ್ಷಿತವಾಗಿ ಲಾಭಗಳು, ಸಹಾಯಗಳು ಅಥವಾ ಹಣಕಾಸಿನ ಏನೊಂದು ಸಮೃದ್ಧಿ ಆಗುವಂತಹ ಸಾಧ್ಯತೆ ಇರುತ್ತೆ. ಅಲ್ಲದೆ ನಿಮಗೆ ಕೆಲವೊಂದು ಬಾಕಿ ಇದ್ದ ಅದು ಬರಬೇಕಾದ ಹಣಗಳು ಯಾವುದು ಸ ಗೌರ್ಮೆಂಟಿಂದನೋ ಯಾವುದಾದ್ರೂ ಒಂದು ಇಲಾಖೆಯಿಂದನೋ ಸಂಸ್ಥೆಯಿಂದನೋ ಅದು ಇನ್ನು ಯಾರಿಗಾದರೂ ನೀವು ಕೊಟ್ಟದ್ದು ನಿಮ್ಮದೇ ಹಣ, ಅದು ನಿಮಗೆ ಮರಳಿ ಬರಬೇಕಾಗಿರೋ ಅದು ಈ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ ಶುಕ್ರನ ಅನುಗ್ರಹದಿಂದ ನಿಚ್ಚಳವಾಗಿ ಕಂಡುಬರುತ್ತೆ. ಇನ್ನು ರಾಹು ಅನುಗ್ರಹ ಸಹ ನಿಮಗೆ ಬಹಳ ಉತ್ತಮ ಇರುವ ಕಾರಣ ನಿಮಗೆ ವಿಶೇಷವಾಗಿ ಕೆಲವು ಸ್ಥಳಗಳ ಸಂದರ್ಶನ, ಯಾತ್ರೆ ಮಾಡುವಂಥ ಅವಕಾಶ, ಪ್ರಯಾಣ ಪ್ರವಾಸ ಮಾಡುವಂಥ ಅವಕಾಶ, ಅದು ಯಾವುದೇ ರೀತಿಯ ಒಂದು ಮೋಜು ಮಸ್ತಿಯಂತಹ ಘಟನೆಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಪಾರ್ಟಿ ಅಥವಾ ಇನ್ನಿತರ ಶುಭ ಸಮಾರಂಭಗಳಲ್ಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಭೋಗ ಸಾಮಗ್ರಿಗಳನ್ನು ಉಪಯೋಗ ಮಾಡುವಂಥ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶಗಳು ಸಿಗಲಿವೆ. ಹಾಗಾಗಿ ಅನೇಕ ರೀತಿಯ ಶುಭ ಕಾರಣಗಳು ನಿಮಗೆ ಈ ತಿಂಗಳಲ್ಲಿ ಸಹಾಯಕ್ಕೆ ಬರಲಿವೆ. ಅದರ ಜೊತೆಗೆ ಕೆಲವೊಂದು ಗ್ರಹಗಳ ವೈರುಧ್ಯನೂ ಹೇಳಬೇಕಾಗತ್ತೆ. ಒಳ್ಳೆ ಎಲ್ಲರಿಗೂ ಯಾವ ಕಾಲದಲ್ಲೂ ನೂರಕ್ಕೆ ನೂರು ಒಂಬತ್ತು ಗ್ರಹಗಳು ಅವೆಲ್ಲ ಇರುವುದಿಲ್ಲ. ಯಾಕಂದರೆ ಈ ಗ್ರಹಚಾರ ಅಥವಾ ಗೋಚಾರ ಅನ್ನೋದು ಒಂದೊಂದು ಗ್ರಹಗಳು ಉತ್ತಮ ಕೊಟ್ಟಾಗ ಇನ್ನೊಂದು ಗ್ರಹಗಳು ಸ್ವಲ್ಪ ಏರುಪೇರನ್ನು ಇದ್ದಿರುತ್ತೆ. ಹಾಗಾಗಿ ಆ ಒಂದು ಸ್ಥಾನದಲ್ಲಿ ಬರುವಂತಹ ನಿಮಗೆ ಅಲ್ಲಿ ವಿಶೇಷವಾಗಿ ಈಗ ಮಂಗಳನ ಅನುಗ್ರಹ ಕಡಿಮೆ ಇದೆ. ಬುಧನೂ ಸಹ ನಿಮಗೆ ವಕ್ರಗತಿಯಲ್ಲಿರುವ ಬುಧನೂ ಸಹ ನಿಮಗೆ ಎಷ್ಟೊಂದಿಗೆ ಪೂರಕವಾಗಿರುವುದಿಲ್ಲ. ಅಲ್ಲದೆ ಗುರುಬಲ ನಿಮಗೆ ಗೊತ್ತಿರುವಂತೆ ನಿಮಗೆ ಗುರುಬಲ ಈ ವರ್ಷ ಪೂರ್ತಿ ಗುರುಬಲನೂ ಇರೋದಿಲ್ಲ. ಹಾಗಾಗಿ ಈ ಕೆಲವು ಗ್ರಹಗಳ ಒಂದು ವ್ಯತಿರಿಕ್ತವಾಗಿ ನಿಮಗೆ ಆಗಾಗ ಒಂದು ಶತ್ರು ಪೀಡೆಗಳು ಹೆಚ್ಚಳಾಗುವಂಥದ್ದು, ವಿಶೇಷವಾಗಿ ಗುಪ್ತ ಶತ್ರುಗಳು ಅಥವಾ ಮಿತ್ರ ರೂಪದ ಶತ್ರುಗಳು, ಹಿತರ ಶತ್ರುಗಳು ಅಂತ ಆಗ್ಬೋದು. ಆಗ ಅವರಿಂದ ನಿಮಗೆ ಸ್ವಲ್ಪ ಆಗಾಗ ತೊಂದರೆಗಳು ಬರ್ಬೋದು. ಹಾಗಾಗಿ ಶುಕ್ರ ಆದಿತ್ಯರಿಂದ ಲಾಭ, ಗುಪ್ತ ಶತ್ರುಗಳ ಬಗ್ಗೆ ಎಚ್ಚರ ಅಂತ ಅಲ್ಲಿ ಒಂದು ಹೆಡ್ಡಿಂಗ್ ಬಂದಿದೆ ನಿಮ್ಮ ಈ ತಿಂಗಳ ಭವಿಷ್ಯದಲ್ಲಿ. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಆ ಶತ್ರುಗಳು ನಿಮ್ಮ ಸಹೋದ್ಯೋಗಿ ರೂಪದಲ್ಲಿ ಇರ್ಬೋದು, ಮಿತ್ರರ ರೂಪದಲ್ಲಿ ಇರ್ಬೋದು, ಬಂಧುಗಳ ರೂಪದಲ್ಲಿ ಇರ್ಬೋದು, ರಿಲೇಟಿವ್ಗಳ ರೂಪದಲ್ಲಿ ಇರ್ಬೋದು. ಅಂದರೆ ಅವರು ಯಾವುದೋ ಒಂದು ಮೂಡಿನಲ್ಲಿ ನಿಮಗೆ ಏನಾದರೂ ಒಂದು ಕೇಡು ಬಯಸುವಂಥದ್ದು ಅಥವಾ ನಿಮಗೇನಾದರೂ ಕೆಟ್ಟ ಐಡಿಯಾ ಕೊಡೋದು ಅಥವಾ ನಿಮ್ಮ ಬಗ್ಗೆ ಇನ್ನಿತರರಲ್ಲಿ ಏನಾದರೂ ಒಂದು ತಪ್ಪು ಮಾಹಿತಿ ಕೊಟ್ಟು ಅದರಿಂದ ನಿಮಗೆ ತೊಂದರೆ ಆಗುವಂಥದ್ದು ಈ ರೀತಿ ಮಾಡ್ತಾರೆ. ಹಾಗಾಗಿ ಅದೆಲ್ಲ ನಿಮಗೆ ಈ ತಿಂಗಳಲ್ಲಿ ಅಂಥದ್ದನ್ನು ಗಮನಿಸಬೇಕು. ಯಾರಲ್ಲಿ ಸ್ವಲ್ಪ ಮಾತಿನ ಬಗ್ಗೆ ನಿಗಬೇಕು. ಎಲ್ಲರಲ್ಲಿ ಎಲ್ಲ ವಿಚಾರ ಹೇಳಿಕೊಳ್ಳೋದಾಗಲಿ ಎಲ್ಲವನ್ನು ನೀವು ಹೇಳಿಕೊಳ್ಳೋದ್ರಿಂದ ಆ ಹೇಳಿಕೊಟ್ಟಂತಹ ವಿಚಾರವು ನಿಮಗೆ ಒಂದು ಕೊನೆಗೆ ನಿಮಗೆ ತೊಂದರೆ ಆಗುವಂಥದ್ದು. ಹಾಗಾಗಿ ಆ ಬಗ್ಗೆ ನಿಮ್ಮ ಸಹೋದ್ಯೋಗಿಗಳ ಜೊತೆಗೂ, ಮಿತ್ರರ ಜೊತೆಗೂ, ಬಂಧುಗಳ ಜೊತೆಗೂ ಮಾತಾಡುವಾಗ ಮಾತಿನ ಬಗ್ಗೆ ನಿಗಾ ಬೇಕಾಗುತ್ತೆ. ಮಾತಲ್ಲಿ ನೀವು ಎಲ್ಲರೂ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ ಅಥವಾ ನಿಮ್ಮ ಮಾತೇ ನಿಮಗೆ ಮುಳು ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲದೆ ಹಣಕಾಸು ವಿಚಾರಕ್ಕೆ ಸಂಬಂಧಪಟ್ಟು ಸಹ ಹಾಗೆ ಹಣಕಾಸಿನ ಯಾವುದೇ ವಿವಾದಗಳಿಗೆ ನೀವು ಸಿಲುಕಿಕೊಳ್ಳಬೇಡಿ. ಇತರರಿಗೆ ನಿಮ್ಮಲ್ಲಿ ಕೊಡುವಂಥ ಹಣವನ್ನು ಸಾಲ ಪಡೆಯೋದಾಗಲಿ ಸಾಲ ಕೊಡೋದಾಗಲಿ ಎರಡೂ ವಿಚಾರ ಈಗ ಅಷ್ಟೊಂದು ಒಳ್ಳೆಯದಲ್ಲ. ಆದರೆ ಹಣಕಾಸಿನ ಮೂಲಕನಲ್ಲಿ ಜಗಳಗಳು, ಮಾತುಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಖರ್ಚನ್ನು, ವೆಚ್ಚವನ್ನು ನೀವು ತೂಗಿಸಿಕೊಳ್ಳಿ. ನಿಮ್ಮಲ್ಲಿ ಎಕ್ಸ್ಟ್ರಾ ಹಣ ಇದ್ದರೆ ಅದನ್ನು ಇನ್ವೆಸ್ಟ್ ಮಾಡೋದು, ಸೇವಿಂಗ್ ಮಾಡೋದು ಮಾಡಿಕೊಳ್ಳಿ. ಅದನ್ನು ಇನ್ನಿತರರಿಗೆ ಕೊಡೋದಾಗಲಿ ಅಥವಾ ಇನ್ನಿತರರಿಗೆ ಅವರು ಕೇಳಿದ ತಕ್ಷಣ ನೀವು ಟಕ್ಕನೆ ಕೊಟ್ಟರೆ ಅದಾದಮೇಲೆ ನೀವು ಮತ್ತೆ ಕೇಳಿದಾಗ ನಿಮಗೆ ಸಿಗದೇ ಇರುವಂಥದ್ದು, ಆ ಮೂಲಕ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದೆಲ್ಲ ಆಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಏನಂದರೆ ಈ ವಿದ್ಯಾರ್ಥಿಗಳು, ಸಾಧಕರು, ಯುವಕರು ಅವರಿಗೆ ಈ ಕಾಲದಲ್ಲಿ ದುಷ್ಟ ಮಿತ್ರರ ಒಂದು ಸಾಹಸ ಆಗುತ್ತೆ. ಅದೇ ಹೇಳಿದ್ನಲ್ಲ, ಅಲ್ಲಿ ಗುಪ್ತ ಶತ್ರುಗಳು ಅಂದರೆ ಆ ಮಿತ್ರ ರೂಪವಾಗಿ ಶತ್ರುಗಳು ಬರ್ತಾರೆ. ಆ ಒಂದು ದುಶ್ಚಟಗಳಿಗೆ, ದುಷ್ಟ ಮಿತ್ರರಿಗೆ ದುರ್ಬೋಧನೆ ಕೊಡುವಂತಹ ಒಂದು ಮಿತ್ರ ನಿಮಗೆ ಈಗ ಒಂದು ಸೆಟ್ ಆಗ್ಬೋದು. ಹಾಗಾಗಿ ಅದರ ಬಗ್ಗೆ ಸಹ ಎಚ್ಚರ ಬೇಕು ಯುವ ಜನಾಂಗರು ಮತ್ತು ವಿದ್ಯಾರ್ಥಿಗಳು. ಅವರು ನಿಮಗೆ ದುಶ್ಚಟಗಳ ಪ್ರೇರಣೆ ಮಾಡಿ ಅಥವಾ ನಿಮ್ಮನ್ನು ಯಾವುದರ ಒಂದು ಸಂಚಿನಲ್ಲಿ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಮಾಡ್ಬೋದು. ಹಾಗಾಗಿ ಆ ಬಗ್ಗೆ ಈ ಯುವ ವರ್ಗದವರು, ವೃಷಭ ರಾಶಿಯವರು ಎಚ್ಚರವಾಗಿ ಈ ತಿಂಗಳಲ್ಲಿ ಇರಬೇಕಾಗತ್ತೆ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಹೆಚ್ಚಾಗಿ ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಎಲ್ಲ ನಾರ್ಮಲ್ ಇದೆ, ಅಂಥದ್ದೇನೂ ತೊಂದರೆ ಇಲ್ಲ, ಅವೆಲ್ಲವೂ ಚೆನ್ನಾಗಿ ನಡೀತಾ ಹೋಗುತ್ತೆ. ಕೆಲಸ ಕಾರ್ಯಗಳೆಲ್ಲ ವೇಗವಾಗಿ ಆಗುವಂಥದ್ದು. ಅದರಲ್ಲೂ ಹದಿನಾರವರೆಗೆ ರವಿ ಅನುಗ್ರಹ ಇರುವ ಕಾರಣ ಹೆಚ್ಚಿನ ಏನು ಅಡೆತಡೆಗಳಿಂದ ನಡೆಯುತ್ತೆ. ಹದಿನಾರರ ಬಳಿಕ ಸ್ವಲ್ಪ ರವಿ ಅನುಗ್ರಹ, ರವಿಯ ಒಂದು ಸಿಂಹರಾಶಿಗೆ ಪ್ರವೇಶ ಆದಿಂದ ಮತ್ತೆ ನಿಮಗೆ ಸ್ವಲ್ಪ ಆವಾಗ ಈ ಶತ್ರುತ್ವದ, ವೈರತ್ವದ ಅಥವಾ ಏನಾದರೂ ಗುಪ್ತ ಶತ್ರುಗಳ ಕಾಟ ಇತ್ಯಾದಿಗಳು ಸ್ವಲ್ಪ ಆವಾಗ ಹೆಚ್ಚಳಾಗ್ಬೋದು. ಆ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗತ್ತೆ. ಅದರ ಹೊರತು ಉಳಿದ ವಿಚಾರ, ನಿಮ್ಮ ದೈನಂದಿನ ವಿಚಾರ, ವೃತ್ತಿ ವ್ಯಾಪಾರದಲ್ಲಿ ಬಹಳಷ್ಟು ಉತ್ತಮ ಫಲಗಳನ್ನು ಈ ವೃಷಭ ರಾಶಿಯವರು ಈ ಕಾಲದಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಇನ್ನು ಇದೇ ತಿಂಗಳಲ್ಲಿ ಚಂದ್ರನ ಒಂದು ಅನುಗ್ರಹ ಇರುವಂಥ ಚಂದ್ರನ ಚಲನೆಗೆ ಅನುಗುಣವಾಗಿ, ವಿಶೇಷವಾಗಿ ಚಂದ್ರ ಅನುಗ್ರಹ ಇರುವ ದಿನಾಂಕಗಳಿಗೆ ಅನುಗುಣವಾಗಿ ಯಾವುದು ಶುಭ, ಯಾವುದು ಸ್ವಲ್ಪ ಅಶುಭ ದಿನಗಳು ಅಂತ ಗಮನಿಸಿಕೊಳ್ಳಿ. ಆ ದಿನಗಳನ್ನು ಉತ್ತಮವಾಗಿ ಆಯ್ಕೆ ಮಾಡಿಕೊಳ್ಳಿ. ಈಗ ಆಗಸ್ಟ್ ತಿಂಗಳಲ್ಲಿ ಒಂದು ಎರಡು, ಆಗಸ್ಟ್ ಒಂದು ಎರಡು ನಿಮ್ಮ ಪಾಲಿಗೆ ಅಷ್ಟೇನು ಉತ್ತಮವಾಗಿಲ್ಲ. ಚಂದ್ರ ಅನುಗ್ರಹದ ಕೊರತೆ ಇರುತ್ತೆ. ಅಲ್ಲಿ ನಿಮಗೆ ಚಂದ್ರನ ದ್ವಿತೀಯ ಸ್ಥಾನ ಆಗಿರೋ ಕಾರಣ ಅಲ್ಲಿ ಹಣಕಾಸಿನ ನಷ್ಟಗಳು ನಷ್ಟಗಳಾಗುವಂಥದ್ದು, ಹಣಕಾಸಿನ ವಿವಾದಗಳು ಆಗುವಂಥದ್ದು, ಜೊತೆಗೆ ಇನ್ನು ಕೆಲವರಿಗೆ ಆಕಸ್ಮಿಕವಾಗಿ ಏನಾದರೂ ಹಣ ನಷ್ಟ ಆಗುವಂಥದ್ದು ಅಥವಾ ಯಾವುದಾದ್ರು ಒಂದು ವಸ್ತುವನ್ನು ನೀವು ಕಳೆದುಕೊಳ್ಬೋದು, ವಸ್ತುವನ್ನು, ಮೊಬೈಲೋ, ಹಣನೋ ಅಥವಾ ಈ ಒಡವೆನೋ ಯಾವುದು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ನಷ್ಟ ಕಷ್ಟಗಳ ಭಾವ ಇರೋದ್ರಿಂದ ಒಂದು ಎರಡರಲ್ಲಿ ಇಂಥವ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ಕೆಲವರಿಗೆ ಸಣ್ಣ ಪುಟ್ಟ ಅನಾರೋಗ್ಯಗಳು, ತಲೆನೋವು, ಕಣ್ಣು, ಕಿವಿ, ಮೂಗು, ಗಂಟಲಲ್ಲಿ ಸಂಬಂಧಪಟ್ಟ ನೋವುಗಳು ಬರ್ಬೋದು. ಅದಕ್ಕೆ ಸೂಕ್ತವಾದ ತಪಾಸಣೆ, ಔಷಧ ಚಿಕಿತ್ಸೆಯನ್ನು ಮಾಡಿಕೊಳ್ಬೇಕಾಗುತ್ತೆ ಒಂದು ಎರಡರಲ್ಲಿ. ಆ ಬಳಿಕ ಮೂರು ನಾಲ್ಕು ಐದು ನಿರಂತರವಾಗಿ ಮೂರು ದಿನಗಳು ನಿಮಗೆ ಯಶವನ್ನು, ಲಾಭವನ್ನು, ಜಯವನ್ನು ಕೊಡುವಂಥ ದಿನ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ದಿನ, ಬಂಧು ಬಾಂಧವರ ಜೊತೆಗೆ ಉತ್ತಮವಾಗಿ ಬರೆಯುವಂಥ ದಿನ. ಜೊತೆಗೆ ಈ ವ್ಯಾಪಾರ, ವೃತ್ತಿ, ಉದ್ಯೋಗಿಗಳಿಗೆ ಹೆಚ್ಚಿನ ಒಂದು ಲಾಭ ಆದಾಯಗಳು ಈ ದಿನ ಕಂಡು ಬರಲಿವೆ. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಒಂದು ಕನಸುಗಳು ನನಸಾಗುವಂಥದ್ದು, ದೂರದ ಬಂಧುಗಳಿಂದ ಶುಭ ಸಮಾಚಾರಗಳು ಬರುವಂಥದ್ದು, ಈ ರೀತಿ ಅನೇಕ ಉತ್ತಮ ವಿಚಾರಗಳು ಮೂರು ನಾಲ್ಕು ಐದರಲ್ಲಿ ನಿಮಗೆ ಕಂಡು ಬರಲಿವೆ. ಆ ಬಳಿಕ ಆರು ಏಳನ ದಿನಾಂಕಗಳೇ ಅಷ್ಟೇ ಉತ್ತಮ ಇಲ್ಲ. ಆರು ಏಳರಲ್ಲಿ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಚಕಮಕಿ, ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಮಾತಿನ ಚಕಮಕಿ, ಹಿರಿಯರಿಂದ ನಿಮಗೆ ವಿರೋಧ ಆಗುವಂಥದ್ದು ಅಥವಾ ಹಿರಿಯರ ಜೊತೆಗೆ ನಿಮಗೆ ಭಿನ್ನಾಭಿಪ್ರಾಯ ಬರುವಂಥದ್ದು, ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೋಬೇಕು. ಅಲ್ಲದೆ ಈ ಸರ್ಕಾರದ ಕೆಲಸ, ಸರ್ಕಾರ ದಾಖಲೆ, ಕೋರ್ಟ್ ಕಚೇರಿ ಇತ್ಯಾದಿಗಳು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಆರು ಏಳರಲ್ಲಿ. ಇನ್ನು ಎಂಟು ಒಂಬತ್ತು ಹತ್ತು ಈ ಮೂರು ದಿನಗಳು ನಿಮಗೆ ಆರೋಗ್ಯ, ಹಣಕಾಸು ವಿಚಾರ ಎಲ್ಲ ಉತ್ತಮ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲೆಲ್ಲ ಉತ್ತಮ ಇದೆ. ಶಿಕ್ಷಣದಲ್ಲೂ ಸಹ ಉತ್ತಮ ಫಲ ಇದೆ. ಇಲ್ಲಿ ನಿಮಗೆ ಈ ದಿನ ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರ ಜೊತೆಗೆ ಏನಾದರೂ ಗಲಾಟೆಗಳಾಗುವಂಥದ್ದು, ಎಂಟು ಒಂಬತ್ತು ಹತ್ತರಲ್ಲಿ ಕಿರಿಯರಿಂದ ನಿಮಗೆ ಅವಮಾನಗಳಾಗುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಸಹ ಒಂದು ಕೆಲವೊಮ್ಮೆ ಕಿರಿಯ ಮನೆಯ ಸದಸ್ಯ ಮನೆಯ ಸದಸ್ಯರು ಕಿರಿಯರು ಯಾರು ಇರ್ತಾರೆ, ನಿಮ್ಮ ಸಹೋದರನೋ ಸಹೋದರನೋ ತಮ್ಮನೋ ತಂಗಿನೋ ಯಾರು ಇರ್ತಾರೆ, ಅವರಲ್ಲಿ ಸಹ ಒಂದು ನಿಮ್ಮ ಬಗ್ಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ನಿಮ್ಮ ಮೇಲೆ ಅವರು ಆರೋಪಗಳನ್ನು ಮಾಡುವಂಥದ್ದು ಇತ್ಯಾದಿ ನಡೆಯುತ್ತೆ. ಹಾಗಾಗಿ ಎಂಟು ಒಂಬತ್ತು ಹತ್ತರಲ್ಲಿ ಮಾತು ನಡವಳಿಕೆ ಬಗ್ಗೆ ಜೊತೆಗೆ ನಿಮ್ಮ ಒಂದು ಬಾಂಧವ್ಯದ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು.
ಆ ಬಳಿಕ ಹನ್ನೊಂದು ಹನ್ನೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಹನ್ನೊಂದು ಹನ್ನೆರಡರಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಲಾಭ ಇದೆ. ಜೊತೆಗೆ ಶತ್ರುಗಳು ಸಹ ಮಿತ್ರರಾಗುವಂಥ ಅವಕಾಶ. ಅಲ್ಲದೆ ನೀವು ಹಿಂದೆ ಯಾವುದಾದ್ರೂ ತುಂಬ ಕಾಲದಿಂದ ವೆಯ್ಟ್ ಮಾಡ್ತಿದ್ದ, ಕಾಯುತ್ತಾ ಇದ್ದ ಒಂದು ಕೆಲಸ ಕಾರ್ಯಗಳು ಈ ದಿನ ಪೂರ್ಣ ಆಗುತ್ತೆ. ಕೆಲವೊಬ್ಬರಿಗೆ ಬಡ್ತಿ, ಪ್ರಮೋಷನ್ ಎಲ್ಲ ಜಾಬಲ್ಲಿ ಸಿಗ್ಬೋದು. ಇನ್ನು ಕೆಲವರಿಗೆ ಬೇರೆ ಒಂದು ಅವರು ಎಕ್ಸ್ಪೆಕ್ಟ್ ಮಾಡಿದಂಥ ಇನ್ಕ್ರಿಮೆಂಟು ಇದೆಲ್ಲ ಬೋನಸ್ಸು ಎಲ್ಲ ಸಿಗುವಂಥ ಅವಕಾಶ ಇರುತ್ತೆ. ಈಗ ಅನೇಕ ಶುಭ ಫಲಗಳನ್ನು ಹನ್ನೊಂದು ಹನ್ನೆರಡರಲ್ಲಿ ಆಗಸ್ಟ್ ಹನ್ನೊಂದರಲ್ಲಿ ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹದಿಮೂರು ಹದಿನಾಲ್ಕು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಕೆಲವೊಬ್ಬರಿಗೆ ಭೂಮಿ ಅಥವಾ ವಾಹನ ಕೊಳ್ಳುವಂಥ ಅವಕಾಶ, ಅದೇ ಅನೇಕ ರೀತಿಯ ಲಕ್ಸುರಿ ವಸ್ತು ಅಥವಾ ಭೋಗ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ಜೊತೆಗೆ ಉತ್ತಮವಾದ ಪ್ರವಾಸ ಅಥವಾ ಇನ್ನಿತರ ದೂರ ಪ್ರಯಾಣ ಹೋಗುವಂಥ ಅವಕಾಶ, ಅನೇಕ ರೀತಿಯ ಸಂತೋಷವಾಗಿ ಕಾಲ ಕಳೆಯುವಂಥ ಅವಕ ಹಲವಾರು ಸನ್ನಿವೇಶಗಳು, ಮನೋರಂಜನೆ ಸನ್ನಿವೇಶಗಳು ಹದಿಮೂರು ಹದಿನಾಲ್ಕರಲ್ಲಿ ಕಂಡುಬರುತ್ತೆ ವೃಷಭ ರಾಶಿಯವರಿಗೆ. ಆ ಬಳಿಕ ಹದಿನೇಳು ಹದಿನೈದು ಹದಿನಾರು ಹದಿನೇಳು ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮೂರು ದಿನಗಳಲ್ಲಿ ನಿಮಗೆ ವೈರುಧ್ಯಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಮನಸ್ಸಲ್ಲಿ ಚಿಂತೆ ಕಾಡುವಂಥದ್ದು, ಒಂಟಿತನ, ಖಿನ್ನತೆಯ ಒಂದು ಅವಕಾಶ ಅವಕಾಶ ಸಾಧ್ಯತೆ ಇರುತ್ತೆ. ಹಣಕಾಸಿನ ವಿಚಾರ ಸಹ ಅಷ್ಟು ಉತ್ತಮ ಇಲ್ಲ. ಹಾಗಾಗಿ ಮನ ಮತ್ತು ಧನ ಎರಡನ್ನೂ ಈಗ ನಿಯಂತ್ರಣ ಮಾಡಬೇಕು. ಅದೇ ರೀತಿ ಮಾತಿನ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕು. ಕಲಹಗಳು ಆಗುವಂಥದ್ದು, ವಿಶೇಷವಾಗಿ ಕಿರಿಯರ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು ಇರುತ್ತೆ. ಹದಿನೈದು ಹದಿನಾರು ದಿನಗಳಲ್ಲಿ ತನು ಮನ ಧನದ ಒಂದು ಕಾ ಎಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಸಾಮಾನ್ಯ ದಿನ. ಇಲ್ಲಿ ಹಣಕಾಸಿನ ವಿಚಾರ ಹೊರತು ಇತರ ವಿಚಾರ ಉತ್ತಮ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಅವೆಲ್ಲ ಇದೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಇಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ವಿವಾದಗಳು ಬರುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು, ಅದು ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ದೊಡ್ಡ ಮೊತ್ತದ ಹಣವನ್ನು ಕಳೆದುಕೊಳ್ಳುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ಅಂಥದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ದೊಡ್ಡ ಮೊತ್ತದ ಕೊಡುಕೊಳ್ಳುವಿಕೆಗೆ ಅಥವಾ ಪಡೆಯುವುದಕ್ಕಾಗಿ ಅಷ್ಟೊಂದು ಉತ್ತಮವಾಗಿರೋದಿಲ್ಲ ಹದಿನೆಂಟು ಹತ್ತೊಂಬತ್ತು. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನು ಅಲ್ಲಿ ವಿಶೇಷ ಕುಂಭದಲ್ಲಿರುವಂಥ ನಿಮಗೆ ದಶಮದಲ್ಲಿ ಸ್ಥಾನಗಳು, ಆ ದಶಮದಲ್ಲಿ ಚಂದ್ರನಿಂದಾಗಿ ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗಲಿದೆ, ಇಷ್ಟಾರ್ಥ ಸಿದ್ಧಿಯಾಗಲಿದೆ, ದೂರ ಪ್ರಯಾಣದ ಯೋಗ ಬರಲಿದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು, ಸ್ಥಿರ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭ ಎರಡೂ ರೀತಿಯ ಲಾಭಗಳು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಲಿವೆ ವರ್ಷ ಬರೋಕ್ಕೆ. ಆ ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಎರಡು ದಿನಗಳಲ್ಲಿ ನಿಮಗೆ ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ನಿಮಗೆ ಇನ್ನಿತರ ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು. ಇನ್ನು ಕೆಲವರಿಗೆ ಈ ದೂರ ಪ್ರಯಾಣ ಪ್ರವಾಸದ ಮೂಲಕ ಕೆಲವೊಂದು ಹೊಸ ಹೊಸ ಅನುಭವಗಳಾಗುವಂಥದ್ದು, ದೇವತಾ ಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ, ನಿಮ್ಮ ಮನೆಯ ಮಕ್ಕಳಿಗೆ ಈಗ ಏನಾದರೂ ಒಂದು ಕಲ್ಯಾಣ ಕಾರ್ಯ ಅಂದರೆ ವಿವಾಹ, ಉದ್ಯೋಗ ಎಲ್ಲ ಸಿಗುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅನೇಕ ಶುಭ ಲಾಭಗಳನ್ನು, ಶುಭ ಸಮಾಚಾರಗಳನ್ನು ತಂದುಕೊಡುವಂಥ ಶುಭ ದಿನ ಆಗಿರುತ್ತೆ ವೃಷಭ ರಾಶಿಯವರಿಗೆ. ಆ ಬಳಿಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಮನಸ್ಸು ವಿಕ್ಷಿಪ್ತ ಆಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆ, ಏಕಾಂಗಿತನ, ಒಂಟಿತನ ಕಾಡುವಂಥದ್ದು, ಮನಸ್ಸಿಗೆ ಸ್ವಲ್ಪ ಅಶಾಂತಿ ವಾತಾವರಣ ಮೂಡುವಂಥದ್ದು. ಹಾಗಾಗಿ ಈ ಎರಡು ದಿನಗಳಲ್ಲಿ ಸ್ವಲ್ಪ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಮನೋನಿಯಂತ್ರಣ, ವಾಕ್ ನಿಯಂತ್ರಣ ಮಾಡಬೇಕು. ಅನಿರೀಕ್ಷಿತವಾಗಿ ಯಾರ ಜೊತೆನೂ ನೀವು ಕಲಹ ಮಾಡೋದಾಗಲಿ ಅದು ಯಾರ ಜೊತೆ ವಾಗ್ವಾದ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳೋಕೆ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ.
ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತಾರು ಇಪ್ಪತ್ತೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಶುಭ ಸಮಾಚಾರಗಳು, ವ್ಯಾಪಾರ ವೃತ್ತಿಯಲ್ಲಿ ಉದ್ಯಮ, ಉದ್ಯಮದಲ್ಲಿ ಹೆಚ್ಚಿನ ಲಾಭಗಳಾಗುವಂಥದ್ದು, ಉತ್ತಮವಾದ ಭೋಜನ ಸವಿಯುವಂಥ ಅವಕಾಶ, ಅನೇಕ ರೀತಿಯ ಒಂದು ಭೋಗ ಸಾಮಗ್ರಿ ಅಥವಾ ಲಕ್ಸುರಿ ವಸ್ತು ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಇಪ್ಪತ್ತಾರು ಇಪ್ಪತ್ತೇಳು ನಿಮ್ಮ ಪಾಲಿಗೆ ಅತ್ಯಂತ ಶುಭವೂ ಸುಖವೂ ಕೊಡುವಂಥ ದಿನಗಳಾಗಿರುತ್ತೆ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೆಂಟು ಇಪ್ಪತ್ತೊಂದರಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು, ಹಣಕಾಸಿನ ಕಾಳಜಿ ಬೇಕು, ಜೊತೆಗೆ ನಿಮ್ಮ ಮಾತಲ್ಲಿ ಸ್ವಲ್ಪ ನಿಗಾ ಬೇಕು. ಅಂದರೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ವ್ಯತ್ಯಾಸಗಳು ಅಥವಾ ಅಲರ್ಜಿಗಳು ಇತ್ಯಾದಿ ಕಾಣಿಸ್ಬೋದು. ಅದಕ್ಕೆ ಸೂಕ್ತವಾದ ವೈದ್ಯಕೀಯ ತಪಾಸಣೆ ಮಾಡಿ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟ ದೊಡ್ಡ ಮೊತ್ತದ ಹಣವನ್ನು ಟ್ರಾನ್ಸಾಕ್ಷನಲ್ಲಿ ಹಣಕಾಸು ನಿಮಗೆ ನಷ್ಟ ಆಗ್ಬೋದು ಅಥವಾ ನಂಬಿಸಿ ಮೋಸ ಮಾಡುವಂಥ ಘಟನೆಗಳು ಆಗುತ್ತೆ. ಹಾಗಾಗಿ ಹಣಕಾಸು, ಒಡವೆ ವಸ್ತುಗಳ ಬಗ್ಗೆ ಸಹ ಇಪ್ಪತ್ತೆಂಟು ಇಪ್ಪತ್ತೊಂದರಲ್ಲಿ ಎಚ್ಚರಿಕೆ ಬೇಕು. ಇನ್ನು ಈ ಮಾಸದ ಕೊನೆಯ ದಿನಗಳಲ್ಲಿ ಮೂವತ್ತು ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಮೂವತ್ತು ಮೂವತ್ತೊಂದು ವಿಶೇಷವಾಗಿ ಯಶಸ್ಸು, ಕೀರ್ತಿ, ಜಯ ಲಾಭ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಶುಭ, ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥ ಅವಕಾಶ. ಅದೇ ರೀತಿ ವ್ಯಾಪಾರ, ವೃತ್ತಿ, ಉದ್ಯೋಗ ನಡೆಸುವುದಕ್ಕೆ ಹೊಸ ರೀತಿಯ ಅವಕಾಶಗಳು ಬರಲಿವೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಉತ್ತಮ ವೃದ್ಧಿಗೊಳ್ಳುವಂಥ ಅವಕಾಶ. ಕೆಲವೊಬ್ಬರಿಗೆ ಈ ಸ್ಕಾಲರ್ಶಿಪ್ಪು, ಫೆಲೋಶಿಪ್ಪು ಅಥವಾ ಏನಾದರೂ ಸನ್ಮಾನ, ಬಿರುದುಗಳೆಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಮೂವತ್ತು ಮೂವತ್ತೊಂದರಲ್ಲಿ ನಿರೀಕ್ಷೆ ಮಾಡುವುದು ವೃಷಭ ರಾಶಿಯವರು. ಒಟ್ಟಿನಲ್ಲಿ ಚಂದ್ರನ ಬಲ ಇರುವಂಥ ಈ ಆಗಸ್ಟ್ ತಿಂಗಳ ಕೆಲವು ದಿನಾಂಕಗಳನ್ನು ವಿವರಣೆ ಮಾಡಿದರೆ ಆ ದಿನಾಂಕಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ನೀವು ತಿಂಗಳಲ್ಲಿ ಬಳಸುವಂಥ ಬಣ್ಣಗಳನ್ನು ಗಮನಿಸಿದಾಗ ಗ್ರೇ ಅಥವಾ ಬೂದು ಬಣ್ಣವನ್ನು ಅಥವಾ ಸಂಖ್ಯೆ ನಾಲ್ಕನ್ನು ನಾಲ್ಕು ಅಥವಾ ನಂಬರ್ ಫೋರನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅಲ್ಲಿ ವಿಶೇಷವಾಗಿ ನಿಮಗೆ ರಾಹುವಿನ ಬೆಂಬಲ ಇರುವಂಥ ಒಂದು ಅವಕಾಶ ಇರುವಂಥದ್ದು. ಹಾಗಾಗಿ ಅಲ್ಲಿ ಆ ಒಂದು ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ ನಾಲ್ಕನ್ನು ಬಳಸಿಕೊಳ್ಳಿ. ಅದೇ ರೀತಿ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಇರುವ ಕಾರಣ ವೈಟ್ ಅಥವಾ ಬಿಳೆ ಬಣ್ಣ ಜೊತೆಗೆ ಸಂಖ್ಯೆ ಆರು ಅಥವಾ ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ಹಾಗೆಯೇ ರವಿಯ ಅನುಗ್ರಹ ನಿಮಗೆ ಹದಿನಾರವರೆಗೆ ಇರುವಂಥದ್ದು. ಹಾಗಾಗಿ ಈ ಆಗಸ್ಟ್ ಹದಿನಾರವರೆಗೆ ನೀವು ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ ಒಂದು ನಂಬರ್ ಒಂದನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳೋದಾಗಿದೆ. ಹಾಗಾಗಿ ವಿಶೇಷವಾಗಿ ನಿಮಗೆ ಗ್ರೇ, ವೈಟ್ ಮತ್ತು ಆರೆಂಜ್ ಮೂರು ಬಣ್ಣಗಳು ಈ ತಿಂಗಳಲ್ಲಿ ವಿಶೇಷವಾಗಿ ಲಾಭವನ್ನು ತಂದುಕೊಡುವಂಥ ಬಣ್ಣಗಳಾಗಿವೆ. ಅಲ್ಲದೆ ನಿಮಗೆ ಇರತಕ್ಕಂಥ ಮಂಗಳ, ಬುಧ, ಗುರು, ಶನಿ ಇವರು ಕೆಲವೊಂದು ಕಾಲದಲ್ಲಿ ನಿಮಗೆ ವ್ಯತ್ಯಾಸವಾಗಿರುವ ಕಾರಣ ಅವರ ದೋಷ ನಿವಾರಣೆಗೆ ವಿಶೇಷವಾಗಿ ನಿಮಗೆ ಗಣೇಶ ಅಥವಾ ಗಣಪತಿಯ ಒಂದು ಭಕ್ತಿ ಸ್ತೋತ್ರಗಳನ್ನು ಮಾಡೋದು, ಲಕ್ಷ್ಮೀನಾರಾಯಣರ ಆರಾಧನೆ, ಲಕ್ಷ್ಮೀನಾರಾಯಣ ಸ್ತೋತ್ರ, ಲಕ್ಷ್ಮೀನಾರಾಯಣರ ಜಪವನ್ನು ಮಾಡುವಂಥದ್ದು. ಅದೇ ರೀತಿ ಈ ಗುರು ಅಥವಾ ಯಾವುದೇ ಗುರು ಸ್ವರೂಪವನ್ನು, ಗುರುಬಲದ ಕೊರತೆ ಇರುವ ಕಾರಣ ಗುರು ದತ್ತಾತ್ರೇಯನು, ಗುರು ಸಾಯಿಬಾಬಾ ಸ್ವರೂಪ, ರಾಘವೇಂದ್ರ ಸ್ವರೂಪದಲ್ಲೂ ನಿಮ್ಮ ಕುಲಗುರು ಸ್ವರೂಪದಲ್ಲೂ ಗುರುವಿನ ಭಕ್ತಿ ಸ್ವಲ್ಪ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡಿಸೋ ಉತ್ತಮವಾದ ಆಯ್ಕೆಯಾಗಿರುತ್ತೆ. ಹಾಗಾಗಿ ಇಂಥ ದೇವತೆಗಳ ಭಕ್ತಿಗಳು ಮಾಡುತ್ತಾ ಬನ್ನಿ. ಎಲ್ಲ ವೃಷಭ ರಾಶಿಯವರಿಗೆ ಶ್ರಾವಣದ ಈ ಆಗಸ್ಟ್ ತಿಂಗಳು ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು, ಧನವನ್ನು, ಸುಖವನ್ನು ತಂದುಕೊಡಲಿ. ಈ ವಾಹಿನಿಯನ್ನು ತಾವೆಲ್ಲ ನಿರಂತರ ಪ್ರೋತ್ಸಾಹಿಸಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.